ಕೊಟ್ಟೆ ನೈಟು ಡಚಾಕ ಎಲ್ಲ ಮಲಗಿದ್ಮೇಲೆ ಹೋದೆ. ಸಾರಿ ಕೇಳಿ ಅಂತ ಕೇಳ, ಈ ಲೋಟ ತಗೊಂಡು ಕೆಳ ಕೆಳ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಗಿಲ್ಲಿ ಅವರು ಅಶ್ವಿನ್ ಅವ್ರಿಗೆ ಕೊಟ್ಟಿರುವಂತಹ ರಾತ್ರಿ ಕೋಟ್ಲೆಗೆ ಬೆಳಗ್ಗೆ ವೇಕಪ್ ಸಾಂಗ್ ಬಂದು ಕೂಡ ಅಶ್ವಿನ್ ಅವರು ನಿದ್ದೆ ಎದ್ದಿಲ್ಲ. ರಾತ್ರಿ ಇಡೀ ಏನ್ ತಲಾಟೆ ಮಾಡಿದೆ ಅಂತ ಹೇಳ್ಬಿಟ್ಟು ರಘು ಅವರಿಗೆ ಕಿಚನ್ ಪಕ್ಕದಲ್ಲಿರುವಂತಹ ಸೋಫಾ ಮೇಲೆ ಕೂತ್ಕೊಂಡು ಗಿಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಸೊ ಪ್ರತಿಯೊಂದು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿರೋ ಮೊದಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 200 ಲೈಕ್ಸ್ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಬಿಗ್ ಬಾಸ್ ಮನೆಯಲ್ಲಿ ಡಬಲ್ ಎಲಿಮಿನೇಷನ್ ಆದ್ಮೇಲೆ ಇವತ್ತಿನ ಮುಂಜಾನೆ ಸಾಂಗು ತರ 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 ಒಂಥರ ಸಾಂಗಿಂದ ಸ್ಟಾರ್ಟ್ ಆಗುತ್ತೆ. ಆ ಸಾಂಗ್ ಏನಕ್ಕೆ ಕೊಟ್ಟಿದ್ದಾರೆ, ಏನಕ್ಕೆ ಹಾಕಿದ್ದಾರೆ ಅಂತ ಅದಕ್ಕೂ ನಿಮ್ಗೊಂದು ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಅದಕ್ಕೂ ಮುಂಚೆ ನಮಗೆ ಪ್ರೋಮೋದಲ್ಲಿ ತೋರಿಸಿದ ಹಾಗೆ ಸೊ ಅಶ್ವಿನ್ ಮೇಡಮ್ ಅವ್ರಿಗೆ ಕಿಚನ್ ಕ್ಲೀನ್ ಮಾಡ್ದಿರೋದಕ್ಕೆ ಗಿಲ್ಲಿ ಅವರು ನೈಟೆಲ್ಲ ನಿದ್ದೆನೇ ಕೊಟ್ಟಿಲ್ಲ. ಆ ಒಂದು ಪ್ರೋಮೋಗೆ ಇದು ಕಂಟಿನ್ಯೂಟಿ ಅನ್ಕೊಳ್ಳಿ. ಸೊ ಆ ರೀತಿ ಒಂದು ಸಾಂಗ್ ಬಂದಿದೆ. ಮನೆಯವರೆಲ್ಲ ಇಡೀ ಮನೆಯವರೆಲ್ಲ ಗಾರ್ಡನ್ ಏರಿಯಾಗೆ ಹೋಗ್ಬಿಟ್ಟು ಡ್ಯಾನ್ಸ್ ಆಡ್ತಿದ್ದಾರೆ. ಬಟ್ ಆದ್ರೂ ಪಾಪ ಅಶ್ವಿನ್ ಮೇಡಮ್ ಅವ್ರ ಕೈಲಿ ನಿದ್ದೆ ಎದ್ದೇಳಕ್ಕಾಗ್ತಿಲ್ಲ. ಆ ಒಂದು ಕ್ವಾಟ್ಲೆ ಕೊಟ್ಟಿರೋದು. ಸೊ ಈಗ ಏನ್ ಕ್ವಾಟ್ಲೆ ಕೊಟ್ಟೆ ಅಂತ ಹೇಳ್ಬಿಟ್ಟು ರಘು ಅವ್ರಿಗೆ ಗಿಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಅಣ್ಣ, ನೀವೆಲ್ಲ ನಿದ್ದೆ ಹೋದ್ಮೇಲೆ ಕೂಡ ಒಂದು ಗ್ಲಾಸ್ಗೆ ಒಂದು ಲೋಟಗೆ ಸ್ಪೂನ್ ಹಾಕೊಂಡು ಗಲ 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 ಅಂತ ಸೌಂಡ್ ಮಾಡಿ ಕೊಡಬಾರ್ದು ಹಿಂಸೆ ಕೊಟ್ಬಿಟ್ಟಣ, ನಿದ್ದೆನೇ ಮಾಡಕ್ ಬಿಟ್ಟಿಲ್ಲ. ಅಂದ್ರೆ ಗಿಲ್ಲಿ ಅವ್ರು ಹೇಳೋ ಪ್ರಕಾರ ನಿದ್ದೆ ಹೋದ್ಮೇಲೆನೂ ನಾನು ಕಾಟ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಇಡೀ ಮನೆಯವರು ನಿದ್ದೆ ಮಾಡೋಕ್ಕೂ ಮುಂಚೆ ತುಂಬಾನೇ ಕ್ವಾಟ್ಲೆ ಕೊಟ್ಬಿಟ್ಟಿದ್ದಾರೆ. ಅದು ನಮಗೆ ಫುಲ್ ಫ್ಲೆಜ್ ಆಗಿ ತೋರಿಸಿಲ್ಲ ಅಂತ ಹೇಳಿದ್ರು ಇವ್ರು ಹೇಳೋ ಮಾತಲ್ಲಿ ನಮ್ಗೆ ಅದು ಅರ್ಥ ಆಗ್ತಿದೆ. ಪಾಪ ಆ ಒಂದು ಸಾಂಗು ತರ ತರ ಒಂಥರ ಸಾಂಗು ಆಲ್ಮೋಸ್ಟ್ ಒಂದು 80% ಕಂಪ್ಲೀಟ್ ಆದ್ಮೇಲೆ ನಮ್ಮ ಅಶ್ವಿನಿ ಗೌಡ ಅವರು ಬೆಡ್ರೂಮಿಂದ ಕಿಚನ್ಗೆ ಬರ್ತಾರೆ ನೀರು ಕೊಡೋದಕ್ಕೆ. ಅವ್ರ ಮುಖ ಎಲ್ಲ ಪಾಪ ಒಂಥರ ಊದ್ಕೊಂಡಂಗಿರುತ್ತೆ. ಅವ್ರ ಮುಖ ನೋಡ್ಬಿಟ್ಟು ಇವರಿಬ್ರು ನಕ್ಕೊಂಡು ಈ ರೀತಿ ಒಂದು ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಆ ಒಂದು ಬಾತ್ರೂಮ್ ಅಲ್ಲಿ ಗಿಲ್ಲಿ ಅವ್ರಿಗೆ ಮತ್ತೆ ಅಶ್ವಿನಿ ಅವ್ರಿಗೆ ಅಷ್ಟು ವಾಗ್ವಾದ ಆದ್ಮೇಲೆ ಬೆಡ್ರೂಮ್ಗೆ ಹೋಗಿ ಮಲ್ಕೊಂತಾರಲ್ವಾ, ಸೊ ಅವಾಗ ಹೋಗ್ಬಿಟ್ಟು ನಮ್ಮ ಗಿಲ್ಲಿ ಅವರು ಸ್ವಾರಿ ಕೇಳ್ತಾರಂತೆ. ಅಶ್ವಿನಿ ಗೌಡ ಅವರು ಸ್ವಾರಿ ಹೇಳಲ್ಲ. ಅವರು ಸ್ವಾರಿ ಕೇಳದೆ ಇರೋದಕ್ಕೆ ಮತ್ತೆ ಗಿಲ್ಲಿ ಅವರು ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಟ್ಟು ಆ ರೀತಿ ಶಬ್ದ ಮಾಡಿ ನಿದ್ದೆ ಕೆಡಿಸಿರ್ತಾರಂತೆ. ಗಿಲ್ಲಿ ಅವ್ರಿಗೆ ಈ ರೀತಿ ಒಂದು ಚೇಷ್ಟೆ ಮಾಡೋದಂದ್ರೆ ಏನೋ ಒಂಥರ ಖುಷಿ. ಆ ಒಂದು ಬಿಗ್ ಬಾಸ್ ಮನೆಯಲ್ಲಿ ಮುಂಜಾನೆ ಆಗಿರುವಂತಹ ಸಾಂಗ್ ಕೂಡ ಗಿಲ್ಲಿ ಅವ್ರಿಗೆ ಆಪ್ಟ್ ಆಗುತ್ತೆ. ತರ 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 ಒಂಥರ ಯಾರು ಇಲ್ಲ ಕಣೆ ನಂತರ ಅಂದ್ರೆ ಇಷ್ಟು ದಿನ ಎಷ್ಟು ಜನ ಕ್ಯಾಪ್ಟನ್ಗಳಾಗಿದ್ರು ಅವ್ರು ಯಾರು ನಂತರ ಇಲ್ಲ ಅಂತ ಹೇಳ್ಬಿಟ್ಟು ಅಶ್ವಿನಿ ಅವ್ರಿಗೆ ನಮ್ಮ ಗಿಲ್ಲಿ ಅವರು ಕನ್ವೆ ಮಾಡ್ದಂಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಪ್ರತಿದಿನ ಹಿಂಗೆ ಆ ದಿನದಲ್ಲಿ ಯಾವ್ದಾದ್ರು ಒಂದು ಸ್ಪೆಷಲ್ ಮೂವ್ಮೆಂಟ್ ಇತ್ತು, ಇಲ್ಲ ಅಂತ ಹೇಳಿದ್ರೆ ಬೇರೆ ರೀತಿ ಟಾಸ್ಕ್ ಇತ್ತು, ಅದನ್ನ ಈ ತರ ಒಂದು ಸಾಂಗಲ್ಲಿ ಇಟ್ಕೊಡ್ತಿರ್ತಾರೆ. ಅದನ್ನ ಕ್ಯಾಶ್ ಮಾಡ್ಬೇಕಷ್ಟೇ. ಮತ್ತೆ ಅದಾದ್ಮೇಲೆ ಕಿಚನ್ ರೂಮಲ್ಲಿ ಕೂತಿರುವಂತಹ ಗಿಲ್ಲಿ ಅವ್ರ ಹತ್ರ ಮತ್ತೆ ರಘು ಅವ್ರ ಹತ್ರ ಸ್ಪಂದನ ಅವ್ರು ಬರ್ತಾರೆ. ಸ್ಪಂದನ ಅವ್ರನ್ನ ಗಿಲ್ಲಿ ಅವರು ಮತ್ತೆ ಕಾಲು ಎಳಿತಾರೆ. ಹೋಗಿಲ್ಲಲ್ಲ ಕಲ್ಬುಟ್ಟಿ, ಈ ವಾರ ಕೂಡ ಉಳ್ಕೊಂಬಿಟ್ಟೆ, ಏನ್ ಗಟ್ಟಿ ಪಿಂಡ ನೀನು ಅಂತ ಕಾಲು ಎಳಿತಾರೆ. ಅದಕ್ಕೆ ರಘು ಅವ್ರು ಕೂಡ ಸ್ಮೈಲ್ ಕೊಟ್ಬಿಟ್ಟು ಅದನ್ನ ಎಕ್ಸೆಪ್ಟ್ ಮಾಡ್ಕೊಂತ ಇರ್ತಾರೆ. ಬೆಳಗ್ಗೆ ಬೆಳಗ್ಗೆ ಇನ್ನೊಂದು ಸರ್ಪ್ರೈಸಿಂಗ್ ಮೂಮೆಂಟ್ ಏನು ಅಂತ ಹೇಳಿದ್ರೆ, ಸಾಂಗ್ ಅಂತ ಬಂದಾಗ ಮೊದಲು ಡ್ಯಾನ್ಸ್ ಆಡೋದಕ್ಕೆ ಹೋಗ್ತಾ ಇದ್ದಿದ್ದು ಗಾರ್ಡನ್ ಏರಿಯಾಗೆ ನಮ್ಮ ರಕ್ಷಿತಾ ಶೆಟ್ಟಿ ಅವರು. ಬಟ್ ಇವತ್ತೇನಾಗಿದೆ ಗೊತ್ತಿಲ್ಲ, ಮೋಸ್ಟ್ಲಿ ನೈಟು ತುಂಬ ಲೇಟ್ ಆಯ್ತು ನಾವು ಮಲ್ಗೋದು. ರಕ್ಷಿತಾ ಅವರು ಎಲ್ಲರೂ ಆಚೆಗೆ ಬಂದ್ಮೇಲೆ ಕೂಡ ಕಳ್ತನವಾಗಿ ಮಲ್ಕೊಳೋದಕ್ಕೆ ಆ ಕಡೆ ಈ ಕಡೆ ನೋಡ್ಬಿಟ್ಟು ಬೆಡ್ಶೀಟ್ನ ಹಚ್ಕೊಂಡು ಮಲ್ಗೋಕೆ ಪ್ರಯತ್ನ ಪಡ್ತಾ ಇದ್ರು. ಈ ಒಂದು ವೇಕಪ್ ಸಾಂಗು, ಇದು ನಿದ್ದೆ ಮಂಪು, ಅದಾದ್ಮೇಲೆ ಆ ಡಿಸ್ಕಷನ್ನು, ಕಿಚನ್ ಹತ್ರ ಡಿಸ್ಕಷನ್, ಇವೆಲ್ಲ ಪ್ರತಿಯೊಂದು ಮುಗ್ದಾದ್ಮೇಲೆ ಕೆಲವರು ಬಂದು ಗಾರ್ಡನ್ ಏರಿಯಾದಲ್ಲಿ ಕೂತ್ಕೊಂತಾರೆ ಈ ಕಡೆ ಸೋಫಾ ಮೇಲೆ. ಇನ್ ಕೆಲವರು ಆ ಒಂದು ಸ್ವಿಮ್ಮಿಂಗ್ ಪೂಲ್ ಹತ್ರ ಕೂತ್ಕೊಂತಾರೆ. ನಮ್ಮ ಅಶ್ವಿನಿ ಗೌಡ ಅವರು ಸ್ವಿಮ್ಮಿಂಗ್ ಪೂಲ್ ಹತ್ರ ಚೇರ್ ಮೇಲೆ ಕೂತ್ಕೊಂಡು ಬಿಸಿಲಿಗೆ ಕಾಯ್ತಾ ಇರ್ತಾರೆ. ಆಗ ರಕ್ಷಿತಾ ಶೆಟ್ಟಿ ಅವರು ಕೈಯಲ್ಲಿ ಎರಡು ಲೆಟರ್ ಎತ್ಕೊಂಡ್ ಬರ್ತಾರೆ. ಲೆಟರ್ ಎತ್ಕೊಂಡ್ ಬಂದ್ಬಿಟ್ಟು ನಮ್ಮ ಅಶ್ವಿನಿ ಗೌಡ ಅವರು ಕೊಡ್ತಾರೆ. ಸೊ ಅಶ್ವಿನಿ ಗೌಡ ಅವರು ನೀನು ಓದು ಅಂತ ಹೇಳ್ಬಿಟ್ಟು ರಕ್ಷಿತಾಗೆ ಕೊಡ್ತಾರೆ. ರಕ್ಷಿತಾ ಇನ್ನೇನು ಓದೋಕೆ ಸ್ಟಾರ್ಟ್ ಮಾಡಬೇಕು, ಅವಾಗ ಗಿಲ್ಲಿ ಆ ಕಡೆಯಿಂದ ರಕ್ಷಿತಾ ಏನದು ತೊಗೊಂಬ ಇಲ್ಲ ಅಂತಾರೆ. ಸೊ ರಕ್ಷಿತಾ ಹೋಗಲ್ಲ. ಮತ್ತೆ ಕ್ಯಾಪ್ಟನ್ ಕರೀತಾ ಇರೋದು ಬರಲೇಬೇಕು ನೀನು ಅಂತಾನೆ. ಸೊ ಇಲ್ಲಿ ಓದೋದನ್ನ ಮರ್ತೋಗ್ಬಿಟ್ಟು ರಕ್ಷಿತ್ ಅವರು ಗಿಲ್ಲಿ ಹತ್ರ ಹೋಗ್ತಾರೆ. ಗಿಲ್ಲಿ ಅವರು ಆ ಲೆಟರ್ನ ಓದ್ಬಿಟ್ಟು ಮತ್ತೆ ಅಶ್ವಿನಿ ಗೌಡರ ಹತ್ರ ಕಳಿಸ್ತಾರೆ. ಆ ಲೆಟ್ರ್ ಏನು, ಆ ಲೆಟರ್ ಬರ್ದವ್ರು ಯಾರು, ಅದ್ರ ಒಳಗಡೆ ಏನಿತ್ತು ಏನೂ ಗೊತ್ತಿಲ್ಲ. ಬಟ್ ಕೈಯಲ್ಲಿ ಎರಡು ಲೆಟರ್ ಇದ್ದಿದ್ದಂತೂ ಸತ್ಯ. ಅದನ್ನ ಅಶ್ವಿನಿ ಗೌಡವರು ಓದಿದ್ರು, ಈ ಕಡೆ ಗಿಲ್ಲಿಯವರು ಕೂಡ ಓದಿದ್ರು. ಮೋಸ್ಟ್ಲಿ ಎಪಿಸೋಡ್ ಎಲ್ಲ ಏನಾದ್ರು ತೋರಿಸ್ತಾರ ನೋಡ್ಬೇಕು, ಅದನ್ನ ಕಾದ್ ನೋಡ್ಬೇಕು. ಇಲ್ಲಿ ಈ ಒಂದು ಪ್ರಸಂಗ ನಡೀತಿದ್ರೆ ಆ ಕಡೆ ಲೆಫ್ಟ್ ಸೈಡ್ ಇರುವಂತಹ ಸೋಫಾ ಮೇಲೆ ರಾಶಿಕಾ ಶೆಟ್ಟಿ ಅವರು, ಧನುಷ್ ಅವರು, ಸ್ಪಂದನ ಅವರು ಮತ್ತೆ ಇವರೆಲ್ಲ ಇರ್ತಾರೆ. ಸೊ ಅವಾಗ ರಾಶಿಕಾ ಶೆಟ್ಟಿ ಅವರು ನಿನ್ನೆ ಆಗಿರುವಂತಹ ಆ ಒಂದು ಎಲಿಮಿನೇಷನ್ ಬಗ್ಗೆ, ಸೊ ಮನೆ ಒಳಗಡೆ ನಾವು ಯಾರು ಇರ್ತೀರಿ ಅನ್ಕೊಂಡಿರ್ತೀವೋ ಅವ್ರು ಆಚೆ ಹೊರಟೋಗ್ಬಿಡ್ತಾರೆ. ಆ ಒಂದು ಪ್ರೋಸೆಸ್ನ ಎಲಿಮಿನೇಷನ್ ನಾವು ಯಾರು ಊಹೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸೂರಜ್ ಅವ್ರನ್ನ ನೆನಪು ಮಾಡ್ಕೊಂತ ಇದ್ರು. ಬೆಳಗ್ಗೆ ಎದ್ದ ತಕ್ಷಣ ಮನೆಯಲ್ಲಿ ಈ ರೀತಿ ಒಂದು ಇಂಟ್ರೆಸ್ಟಿಂಗ್ ಡಿಸ್ಕಷನ್ ನಡೀತಿತ್ತು. ನಿಮಗೆ ಸ್ಟ್ರಾಂಗ್ ಆಗಿ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಈ ವಾರದಲ್ಲಿ ಕ್ಯಾಪ್ಟನ್ ಆಗಿರೋದು ನಮ್ಮ ಕರುನಾಡಿನ ಮನೆ ಮಗ ಗಿಲ್ಲಿ ಅವರು. ಇವರು ಮಾಡುವಂತಹ ಉಸ್ತುವಾರಿ, ಇವರ ಒಂದು ಕ್ಯಾಪ್ಟನ್ಶಿಪ್ಪು ಈ ವಾರ ಈ ಮನೆಯಲ್ಲಿ ಸಿಕ್ಕಾಪಟ್ಟೆ ಗಲಾಟೆಗಳ ದಾರಿ ಅಂತೂ ಎಳೆಯುತ್ತೆ. ಸೊ ಆಲ್ರೆಡಿ ಒಂದು ಗಲಾಟೆ ನೋಡಿದೀವಿ ನಾವು. ಜಸ್ಟ್ ಆ ಒಂದು ವಾಗ್ವಾದ, ಆ ಒಂದು ಗಲಾಟೆ gilli captian ಆಗಿದ್ದಾನೆ ಅಂತ ಎಚ್ಚರಿಕೆ ಕೊಡೋದಕ್ಕೆ ಆ ಒಂದು ಗಲಾಟೆ ಆಗಿದೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನನ್ಸುತ್ತೆ? ಗಿಲ್ಲಿ ಅವರು ಕ್ಯಾಪ್ಟನ್ ಆಗಿರೋದಕ್ಕೆ ನಿಮ್ಗೆ ಎಷ್ಟು ಖುಷಿ ಇದೆ? ಅದೇ ರೀತಿ ಈ ವಾರ ಪೂರ್ತಿ ಅವ್ರ ಆಟ ಯಾವ ಥರ ಇರುತ್ತೆ? ದಯವಿಟ್ಟು ಕಮೆಂಟ್ ಮೂಲಕ ಪಿನ್ ಮಾಡಿ. ಸ್ನೇಹಿತರೆ, ಇದು ಈ ವಿಡಿಯೋದಲ್ಲಿ ನಾವು ವಿಚಾರ. ಮುಂದಿನ ಮತ್ತೊಂದು ಲೈವ್ ಅಪ್ಡೇಟ್ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿರೋ ಮೊದಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 200 ಲೈಕ್ಸ್ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲೂರು ಗುಟೆಗೆ ಬಾಯ್ ಬಾಯ್.